Mandya ಜಿಲ್ಲೆಯ ಕಾವೇರಿ ಕೊಳ್ಳದಲ್ಲಿ ಈಗ ಭೀಕರ ಬರ ಬಂದಿದೆ. ಸೊ ಗ್ರಾಮೀಣ ಪ್ರದೇಶಗಳಲ್ಲಿ ಈಗ ಸಾಕಷ್ಟು ಸಮಸ್ಯೆ ಎದುರಾಗ್ತಾ ಇದೆ, ಜಲಕ್ಷಾಮ ಎದುರಾಗಿರುವಂಥದ್ದು. ಸೊ ಈಗ ಕೆರೆ ಕಟ್ಟೆಗಳಲ್ಲೇ ಜಲಚರಗಳ ಮಾರಣ ಹೋಮ ನಡೀತಾ ಇರುವಂಥದ್ದು. Mandya ಜಿಲ್ಲೆಯ ಬಹುತೇಕ ಗ್ರಾಮದಲ್ಲಿ ಈ ಸಮಸ್ಯೆ ಇರುವಂಥದ್ದು. ನೋಡಿ, ನೀರಿಲ್ಲದೆ ಜನ ಜಾನುವಾರುಗಳು ಜೊತೆಗೆ ಪ್ರಾಣಿ ಪಕ್ಷಿಗಳು ಕೂಡ ಪರದಾಡುವಂಥ ಪರಿಸ್ಥಿತಿ ಇದೆ. ಬೇಸಿಗೆ ಆರಂಭಕ್ಕೂ ಮುನ್ನವೇ ಈ ಜಿಲ್ಲೆಯ ಕೆರೆ ಕಟ್ಟೆಗಳು ಇದಾವಲ್ಲ, ಬತ್ತಿ ಹೋಗ್ತಾ ಇವೆ. ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅಂತರ್ಜಲ ಕುಸಿತದಿಂದಾಗಿ ಈ ಬೋರ್ವೆಲ್ಗಳು, ಜಲಮೂಲಗಳು ಬರಿದಾಗ್ತಾ ಇವೆ. ಬಿಂದಿಗೆ, ಬಕೆಟ್, ಬಾಟಲ್ಗಳಲ್ಲಿ ನೀರನ್ನು ತರುವಂಥ ಪರಿಸ್ಥಿತಿ ಈಗ ಆಗ್ತಾ ಇರುವಂಥದ್ದು. ಸೊ ಪ್ರಾಣಿಗಳ ದಾಹವನ್ನು ತಣಿಸೋದಕ್ಕೆ ರೈತರು ಕೂಡ ಒಂದು ಕಡೆ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಆ ದೃಶ್ಯಾವಳಿಯಲ್ಲಿ ಕೂಡ ಇನ್ನು ನೋಡ್ತಾ ಇದ್ದೀರಿ. ಸೊ ನಮಗೆ ಮಾತು ಬರುತ್ತೆ, ಮನುಷ್ಯ ಅಂತ ಹೇಳಿದಾಗ ಅವರಿಗೆ ಮಾತು ಬರುತ್ತೆ, ಏನೋ ಒಂದು ಅದನ್ನು ಕಂಟ್ರೋಲ್ ಮಾಡಬಹುದು ಅಥವಾ ಬೇರೆ ಕಡೆ ಏನಾದರೂ ಪ್ರಯತ್ನ ಮಾಡಬಹುದು, ಪರ್ಯಾಯ ವ್ಯವಸ್ಥೆ ಇದೆ. ಆದರೆ ಪ್ರಾಣಿ ಪಕ್ಷಿಗಳು ಏನು ಮಾಡ್ತಾರೆ ಅಂತೇಳಿ, ಸೊ ಹಾಗಾಗಿ ಅಂತಹ ಪ್ರಾಣಿ ಪಕ್ಷಿಗಳಿಗೆ ಏನಾದರೂ ವ್ಯವಸ್ಥೆ ಮಾಡಬೇಕು ಅಂಥೇಳಿ ರೈತರು ಏನು ಮಾಡ್ತಿದ್ದಾರೆ ಅಂತಂದರೆ, ಆ ಬಿಂದಿಗೆ ಆಗಿರ್ಬೋದು, ಬಕೆಟ್ ಆಗಿರ್ಬೋದು, ಬಾಟಲ್ಗಳಲ್ಲಿ ನೀರನ್ನು ತೆಗೆದುಕೊಂಡು ಪ್ರಾಣಿಗಳ ದಾಹ ತಣಿಸುವಂಥ ಕೆಲಸಕ್ಕೆ ಈಗ ರೈತರು ಮುಂದಾಗ್ತಾ ಇದ್ದಾರೆ. ಗೃಹ ಬಳಕೆಗೂ ಕೂಡ ಸರಿಯಾದ ರೀತಿಯಲ್ಲಿ ಅಂದರೆ ಸಮರ್ಪಕವಾಗಿ ನೀರು ಸಿಗ್ತಾ ಇಲ್ಲ. ಸೊ Mandya ಜಿಲ್ಲೆಯಲ್ಲಿ ಆಗ್ತಾ ಇರುವಂತಹ ಸಮಸ್ಯೆ ನೋಡಿ, Mandya ದಲ್ಲಿ ಆಗ್ತಾ ಇರುವಂತಹ ಸಮಸ್ಯೆ ಇದು. ಈ ರೀತಿ Mandya ಭಾಗದಲ್ಲಿ ಸಮಸ್ಯೆ ಆಗ್ತಾ ಇದ್ರೆ ಇನ್ನು ಉತ್ತರ ಕರ್ನಾಟಕ ಅಂತ ಬಂದಾಗ ಅಲ್ಲಿ ಯಾವ ಪರಿ ಇರುತ್ತೆ ಅಂತೇಳಿ.
ನೀರಿಲ್ಲ ಸ್ವಾಮಿ, ನಮ್ಮ ಆಜ್ಞೆ ಕೇಳ್ತಾ ಇರೋದು ನೀರಿಲ್ಲ. ನಾವು ಬಟ್ಟೆ ಒಕ್ಕಕ್ ನೀರಿಲ್ಲ, ಮನೆ ಮನೆ ತಕೊತ್ಕೋಬೇಕು ನಾನು. ನಿಮ್ಗೆ ಧರ್ಮ ಬರ್ಲಿ, ನೀರು ಹೊಸಟು ಬೋರ್ದಲ್ಲಿ ಹಾಕಿಸ್ಕೊಡಿ, ನಿಮ್ಗೆ ಧರ್ಮ ಬರ್ಲಿ.
ಬೋರಲ್ಲಿ ಐತಲ್ಲ.
ಎಲ್ಲಿ ನೀರೇ ಬರೋದಿಲ್ವಲ್ಲ ಸರ್, ಒಂದು ಚೊಟ್ಟು ನೀರು ಬರ್ದಿರೋದ್ಕಲ್ಲ ನಮ್ಮಿಂತ ಮನ ಬಂದ
ಬೋರಲ್ಲಿ ನೀರೇ ಇಲ್ವಲ್ಲ ಸರ್, ನೀರೇ ಬರ್ತಾ ಇಲ್ವಲ್ಲ, ನೀರು ಒಂಚೂರು ನೀರು ಬರ್ತಾ ಇಲ್ಲ. ಬಟ್ಟೆ ಬರಿ ಒಕ್ಕೋಕಿಲ್ಲ, ಕಾವದಿಲ್ ನೀರಿಲ್ಲ, ನಾವೇನು ಮಾಡುವ ಹೇಳಿ ನೀವೇ.
ನಾವು ಎಲ್ಲೆಲ್ಗೆ ಹೋಗ್ತಿರ್ಮ ಸ್ವಾಮಿ?
ನಮಗೆ ನೀರು ಕುಡಿಯೋಕ್ಕಾಗಿಲ್ಲ, ದನ ನೋಡಪ್ಪ, ದನಗಳಿಲ್ಲ, ಇದು ಮಾಡೋಕ್ಕಾಗ್ತದೆ, ಅವಕ್ಕೆ ಮೈ ಮೇಲೆ ಹಾಕೋಕ್ಕೂ ನೀರಿಲ್ಲ,
ಒತ್ತರ ಆಚೆ ಬೀದಿಗೆ ಹೋಗಿ ನಿಂತ್ಕೊಂಡು ಬಟ್ಟೆ ಒಂದು ಒಪ್ಪತ್ತೆಲ್ಲ ನಿಂತಿದ್ದು ಬಂದೀನಿ ಸ್ವಾಮಿ, ಬಟ್ಟೆ ಒಗ್ಯಕ್ಕೆ ನೀರಿಲ್ದನೆ. ಹಾಂ.
ಹೆಂಗಪ್ಪ?
ಹ್ಞೂ.
ಕರ ದಿನಕ್ಕೆ ನೀರಿಲ್ಲ, ಪಕ್ಕ ತೊಳೆಯೋಕೆ ನೀರಿಲ್ಲ, ಹಸು ಎಮ್ಮೆ ಕುಡಿಕ್ ನೀರು, ಜಾನುವಾರುಗಳು ಕುಡಿಕ್ ನೀರಿಲ್ಲ, ತುಂಬಾ ತೊಂದರೆ ಆಗದೆ.
ಹಾಂ.
ತಮಿಳ್ ನೀರು ಹಾಕ್ಬಿಟ್ರು ನೀರ, ನಮಗೂ ಕೆರೆ ಕಟ್ಟೆ ತುಂಬುವಾಗ ನೀರು ಬಿಡೋರು. ಇಲ್ಲಿ ಬಂದು ಹಿಂಗೆ ಇಂಥ ಅನ್ಯಾಯದ ಕೆಲಸ ಮಾಡ್ತಾವ್ರಲ್ಲ, ಏನಕ್ಕೆ ಮಾಡ್ತಾ ಇದ್ದಾರು
ಹ್ಞೂ. ಏನಾಗೈತಮ್ಮ?
ನೋಡಿ. ನೀರಿಲ್ಲ, ಎಮ್ಮೆ ದನ ನೀರು ತಡಿನಾರ್ದ ನೋಡಿ ಬದಿಯೊಳಗೆ ಬಂದು ಬಿದ್ಕೊ ಒದ್ದಾಡ್ತಾ ಇದಾವ.
ಹಾಂ.
ಅವ್ರು ಬಂದು ಬಿದ್ಕೊ ಒದ್ದಾಡಿ ಏನು MLAಗಳ ನೋಡ್ಮ ಗೊತ್ತಾಯ್ತ, ಬದಿ ಒಳಗೆ ಬಿದ್ಕೊಂಡು ಒದ್ದಾಡ್ಲಿ.
ಹ್ಞೂ.
ಕುಡಿ ಅದು ಹೆಂಗೆ ಕುಡ್ದಾವ ಇವು ನೀರ? ನಾವ್ ಯಾಕ ತಮಿಳ್ನಾಡು ನೀರು ಬಿಟ್ರು? ಅವ್ರಿಗೆ ಬಿಟ್ಟಂಗೆ ನಮಗೂ ಒಂದ್ ಎರಡು ಕ್ಯೂಸ್ ನೀರು ಬಿಡೋರು ಇಲ್ಗೆ.
ಇಲ್ಲ ಅವ್ರಿಗೂ ಬಿಡ್ಬಾರ್ದಾಯ್ತು, ನಮಗೂ ಬಿಡ್ಬಾರ್ದಾಯ್ತು. ಇಂಥ ಅನ್ಯಾಯ ಕೆಲಸ ಮಾಡಿ ಜಾನುವಾರುಗಳೆಲ್ಲ ಹಿಂಗೆ ಕುಡ್ದು ಸಾಯ್ತಾ ಕೂತವಲ್ಲ, ಇಂಥ ಬದಿ ನೀರ ಯಾಕೆ ಮಾಡಿದಾರೆ ಇಂಥ ಅನ್ಯಾಯದ ಕೆಲಸ ಅವರು? ನೀವೇ ನೋಡಪ್ಪ, ನಿನ್ ಕಣ್ಣಾರ ನೀನೇ ನೋಡ್ತಾ ಇದೆ. ತಗೋ ಕೊಡು ಅವ್ರಿಗೆ ವಾರ್ತೆಗೆ, ಮುಖ್ಯಮಂತ್ರಿಗೆ ಎಲ್ಕ ವಿಡಿಯೋ ಮಾಡ್ಕೊಂಡು ಹೋಗಿ, ಇಷ್ಟು ದನ ಸಾಯ್ತಾವೆ, ಇಷ್ಟು ಜನಗಳಿಗೆ ನೀರಿಲ್ಲ ಕುಡಿಕೆ ಅಂತ.
ನಮ್ಮಲ್ಲಿ ನಮ್ಮದು ಶ್ರೀರಂಗಪಟ್ಟಣ ವ್ಯಾಪ್ತಿಗೆ ಮೊತ್ತಳ್ಳಿ ಅನ್ನೋ ಗ್ರಾಮ. ಈ ಗ್ರಾಮದಲ್ಲಿ ಏನಾಗಿದೆ, ಕೆರೆ ಕಟ್ಟೆ ಎಲ್ಲ ಒಣಗಿ ಸಂಪೂರ್ಣ ಹಾಳಾಗೋಗಿದೆ. ನಮ್ಮ ಗ್ರಾಮದಲ್ಲೇ ವಿಶ್ವೇಶ್ವರಯ್ಯ ಚಾನಲ್ ಹರಿತಾ ಇದೆ. ಇಲ್ಲಿ ಇವತ್ತು ಈ ಪರಿಸ್ಥಿತಿ ಹಿಂಗಾಗಬೇಕಾದ ಕಾರಣ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು. ಈ ಥರ ಮುಂದೆ ಬರಗಾಲ ಬರ್ಬೋದು ಅಂತ ಏನಾದರೂ ಅವರು ಮುಂದಾಲೋಚನೆ ಮಾಡಿ ನಮ್ಮ ಕೆರೆಯ ಹೂಳನ್ನು ಎತ್ತಿಸಿದ್ರೆ ಈ ಪರಿಸ್ಥಿತಿ ನಮ್ಗೆ ಇವತ್ತು ಬರ್ತಿರಲಿಲ್ಲ. ಏನು ಇವತ್ತು ನೀರಿಲ್ಲದೆ ಈ ಜಾನುವಾರುಗಳಾಗಿರ್ಬೋದು ಅಥವಾ ಮೀನುಗಳು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ಕಾವೇರಿಯ ಮಡಿನಲ್ಲಿರುವಂಥ ರೈತರಿಗೆ ಈ ರೀತಿಯ ಸಮಸ್ಯೆ ಆಗ್ತಾ ಇದೆ. ಸೊ ಇದು ಆರಂಭದಲ್ಲಿ ಈ ರೀತಿಯ ಸಮಸ್ಯೆ ಇದೆ. ಸೊ ಹೇಗೆ ಪರ್ಯಾಯ ವ್ಯವಸ್ಥೆ ಏನಾದರೂ ಇದೆಯಾ?
ಎಸ್ ಎಂ ಕುಮಾರ್, ಏನು ಕಾವೇರಿ ಕೊಳ್ಳದ ನದಿ ತೀರದ ಪ್ರದೇಶವಾಗಿರುವಂತಹ mandya ಜಿಲ್ಲೆಯಲ್ಲಿ ಇದೀಗ ಭೀಕರ ಬರಗಾಲ ಆವರಿಸಿರುವಂತದ್ದು. ಬೇಸಿಗೆ ಆರಂಭದಲ್ಲಿ ಇದೀಗ ನೀರಿನ ಕ್ಷಾಮ ಎದುರಾಗಿದೆ. ಹಾಗಾಗಿ ಕೂಡ mandya ತಾಲೂಕಿನ ಮೊತ್ತಹಳ್ಳಿ ಗ್ರಾಮದಲ್ಲಿ ಇರುವ ಒಂದು ಭೀಕರ ಚಿತ್ರವನ್ನು ನೋಡ್ತಿದ್ರೆ ನಿಜಕ್ಕೂ ಕೂಡ ಕರುಳು ಚಿಮ್ಮಿಸುವಂತಹ ಕೆಲಸ ನಡೀತಾ ಇದೆ ಅನಿಸುತ್ತೆ. ಯಾಕೆಂದ್ರೆ ಏನು ಮೊತ್ತಹಳ್ಳಿ ಗ್ರಾಮದಲ್ಲಿದ್ದಂತಹ ಬಹುತೇಕ ಕೆರೆ ಕಟ್ಟೆಗಳೆಲ್ಲ ಕೂಡ ಒಣಗೋಗಿದೆ. ಇದು ಕೇವಲ ಆ ಮೊತ್ತಹಳ್ಳಿ ಗ್ರಾಮದ ಪರಿಸ್ಥಿತಿ ಅಲ್ಲ, mandya ಜಿಲ್ಲೆಯ ಬಹುತೇಕ ಗ್ರಾಮಗಳಲ್ಲಿರುವಂತಹ ಒಂದು ವಾಸ್ತವ ಸ್ಥಿತಿಯಾಗಿರುವುದು. ಯಾಕೆಂದ್ರೆ ಏನು ಕಾವೇರಿ ಜಿಲ್ಲೆಯಲ್ಲಿ ಹರಿತಿದ್ರು ಕೂಡ ಇದೀಗ ನೀರಿನ ಬವಣೆ ಸಾಕಷ್ಟು ಜನರಿಗೆ ಎದುರಾಗಿದೆ. ಒಂದು ಕಡೆ ಜನ ಜಾನುವಾರುಗಳಿಗೆ ನೀರಿಲ್ಲ ಅನ್ನೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಈಗ ಏನೀಗ ರಾಸುಗಳಿಗೆ ಕೂಡ ನೀರಿಲ್ಲದೆ ಅವು ಕೂಡ ಬಿಂದಿಗೆಯಲ್ಲಿ ನೀರು ಉಣಿಸುವಂತ ಕೆಲಸವನ್ನ ಇಲ್ಲಿನ ರೈತರು ಮಾಡ್ತಾ ಇದ್ದಾರೆ. ಜೊತೆಗೆ ಈಗಾಗಲೇ ಕೂಡ ಮೊತ್ತಳ್ಳಿ ಗ್ರಾಮದ ಕೆರೆ ಸಂಪೂರ್ಣವಾಗಿ ಒಣಗಿ ಹೋಗಿ ಅಲ್ಲಿದ್ದಂತ ಮೀನುಗಳ ಮಾರಣ ಹೋಮ ಕೂಡ ಆಗಿರುವಂತದ್ದು. ಹಾಗಾಗಿನೇ ಕೂಡ ಈಗ ಈ ಭಾಗದ ಜನರು ಇದೀಗ ಏನು ನೀರಿಗಾಗಿ ಹಾಹಾಕಾರವನ್ನು ಪಡ್ತಾ ಇದ್ದಾರೆ. ಒಂದು ಕಡೆ ರಾಜ್ಯ ಸರ್ಕಾರ ತಮಿಳುನಾಡಿಗೆ ನೀರನ್ನ ಬಿಡುವಂತ ಕೆಲಸವನ್ನ ಮಾಡ್ತಿದೆ, ಜೊತೆಗೆ ಏನು ದೂರದ ಬೆಂಗಳೂರಿಗೆ ಕುಡಿಯುವ ನೀರನ್ನ ಕೊಡುವಂತ ಕೆಲಸವನ್ನ ಮಾಡ್ತಿದೆ. ಆದ್ರೆ ಹತ್ತಿರದಲ್ಲಿ ಹರಿಯುವಂತ ಕಾವೇರಿ ನದಿಯ ಗ್ರಾಮಗಳಿಗೆ ಈಗ ನೀರನ್ನು ಕೊಡದೇ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಹಾಗಾಗಿನೇ ಈ ಗ್ರಾಮದ ಜನರ ಒಂದು ನೀರಿನ ಬವಣೆ ಸಾಕಷ್ಟು ತೀರತೀರದಾಗಿರುವಂತದ್ದು. ಇಲ್ಲಿನ ಜಿಲ್ಲಾಡಳಿತ ಸದ್ಯಕ್ಕೆ ಟಾಸ್ಕ್ ಫೋರ್ಸ್ ಸಮಿತಿಗಳನ್ನು ರಚಿಸಿ ಏನು ಜನ ಜಾನುವಾರುಗಳಿಗೆ ಕುಡಿಯುವ ನೀರನ್ನು ಪೂರೈಕೆ ಮಾಡಬೇಕು ಅಂತ ಹೇಳಿ ಆದೇಶವನ್ನು ಕೊಟ್ಟಿದ್ರು ಕೂಡ ಇದುವರೆಗೂ ಕೂಡ ಸರಿಯಾಗಿ ಅದು ಪಾಲನೆ ಆಗ್ತಿಲ್ಲ. ಸಹಾಯವಾಣಿಗಳು ಇನ್ನೂ ಕೂಡ ಸರಿಯಾಗಿ ಕೆಲಸ ಮಾಡ್ತಿಲ್ಲ. ಜೊತೆಗೆ ಜಾನುವಾರುಗಳ ಪರಿಸ್ಥಿತಿ ಅಂತೂ ಕೂಡ ತೀರತೀರದ ಪರಿಸ್ಥಿತಿ ಆಗಿದೆ. ಅಂದ್ರೆ ಯಾಕೆಂದ್ರೆ ಹಳ್ಳಿಗಳಿದ್ದಂತ ಕೆರೆ ಕಟ್ಟೆಗಳು ಸಂಪೂರ್ಣವಾಗಿ ಒಣಗೋಗಿವೆ. ಜೊತೆಗೆ ಅಂತರ್ಜಲ ಅಂತೂ ಸಂಪೂರ್ಣ ನೆಲ ಕಚ್ಚಿರುವಂತದ್ದು. ಹೀಗಾಗಿ ಬೋರ್ವೆಲ್ಗಳೆಲ್ಲವೂ ಕೂಡ ಬತ್ತಿ ಹೋಗಿ ಜನರು ಕೂಡ ಸಾಕಷ್ಟು ಬವಣೆ ಪಡ್ತಿದ್ದಾರೆ. ಕೇವಲ ಕುಡಿಯುವ ನೀರಿಗಾಗಿ ಕೇವಲ ಒಂದು ಗಂಟೆ ನೀರನ್ನ ಬಿಡ್ತಾರೆ. ಆ ನೀರನ್ನ ಬಿಟ್ಟಿದ್ರೆ ನೀರನ್ನ ಎಷ್ಟು ಶೇಖರಿಸಿಟ್ಕೊಳ್ಳೋಕೆ ಸಾಧ್ಯ ಅಂತ ಹೇಳಿ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಏನು ಜಿಲ್ಲಾಡಳಿತಕ್ಕೂ ಕೂಡ ಮನವಿ ಮಾಡ್ತಿದ್ದಾರೆ, ಜಾನುವಾರುಗಳಿಗೆ ಕುಡಿಯುವ ನೀರನ್ನ ಒದಗಿಸ್ಕೊಡ್ಬೇಕು. ಜೊತೆಗೆ ಏನ್ ತಮಿಳುನಾಡಿಗೆ ನೀರನ್ನ ಬಿಡ್ತಿದ್ರೆ ಆ ನೀರನ್ನ ನಮ್ಮ ಜಿಲ್ಲೆಯ ಕಾಲುವೆಗಳು, ನದಿಗಳಿಗೆ ಹರಿಸ್ಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಿರುವಂತದ್ದು Hemakumar.
Okay, thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.